ದಕ್ಷಿಣ ಭಾರತ ಕಂಡ ಮಾದಕ ನಟಿ ಈಕೆ. ಸಿಲ್ಕ್ ಸ್ಮಿತಾ ಮೈಮಾಟಕ್ಕೆ ಸೋತ ತೆಲುಗು ಸ್ಟಾರ್! 80 ಮತ್ತು 90ರ ದಶಕಗಳಲ್ಲಿ ಸಿಲ್ಕ್ ಸ್ಮಿತಾ ಟಾಲಿವುಡ್ನಲ್ಲಿ ಬಹಳ ಜನಪ್ರಿಯರಾಗಿದ್ದರು. ಆ ಸಮಯದಲ್ಲಿ ಸಿಲ್ಕ್ ಸ್ಮಿತಾ ಪ್ರಮುಖ ಸ್ಟಾರ್ ಹೀರೋ ಹೀರೋಯಿನ್ಗಳಿಗೆ ಪೈಪೋಟಿ ನೀಡುವಂತೆ ನಟಿಸಿ ಅಭಿಮಾನಿಗಳನ್ನ ಗಳಿಸಿದ್ರು. ಸಿಲ್ಕ್ ಸ್ಮಿತಾ ಮೈಮಾಟ, ಮನಮೋಹಕ ನಟನೆ ಮರೆಯುವುದುಂಟೆ? ಅಂದಿನ ಸ್ಟಾರ್ ನಟರ ಅನೇಕ ಚಿತ್ರಗಳಲ್ಲಿ ವಿಶೇಷ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳುವಂತೆ ಮಾಡಿದ್ರು. ಒಬ್ಬ ಸ್ಟಾರ್ ನಟನೆ ತನ್ನ ಸಿನಿಮಾದಲ್ಲಿ ಕನಿಷ್ಠ ಒಂದು ಹಾಡಿಗಾದರೂ ನೃತ್ಯ ಮಾಡುವಂತೆ ಕಾಲ್ ಶೀಟ್ಗಾಗಿ ಕಾಯುವಂತೆ ಆಯಿತು. ಆ ಸಮಯದಲ್ಲೇ ಸಿಲ್ಕ್ ಸ್ಮಿತಾ ಅಷ್ಟು ಬ್ಯುಸಿಯಾಗಿದ್ದ ನಟಿಯಾಗಿದ್ದರು. ಸಿಲ್ಕ್ ಸಲುವಾಗಿ ಆ ನಟಿಯನ್ನೇ ಬದಿಗಿಟ್ಟ ಚಿರಂಜೀವಿ. ಹೌದು, ಚಿರಂಜೀವಿ ಅವರ ವೃತ್ತಿ ಜೀವನದ ಆರಂಭದಲ್ಲಿ ಚಾಲೆಂಜ್ ಸೂಪರ್ ಹಿಟ್ ಚಿತ್ರವಾಗಿತ್ತು. ಈ ಚಿತ್ರದಲ್ಲಿ ಸುಹಾಸಿನಿ ಮತ್ತು ವಿಜಯಶಾಂತಿ ನಾಯಕಿಯರಾಗಿ ನಟಿಸಿದ್ರು. ಸಿಲ್ಕ್ ಸ್ಮಿತಾ ಕೂಡ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಸಿಲ್ಕ್ ಸ್ಮಿತಾ ಮತ್ತು ಸುಹಾಸಿನಿ ಪ್ರಕರಣದಲ್ಲಿ ಒಂದು ಕುತೂಹಲಕಾರಿ ಘಟನೆ ನಡೆಯಿತು. ನಿರ್ದೇಶಕ ಕೋದಂಡ ರಾಮಿರೆಡ್ಡಿ ಚಿರಂಜೀವಿ ಮತ್ತು ಸಿಲ್ಕ್ ಸ್ಮಿತಾ ಒಳಗೊಂಡ ದೃಶ್ಯಗಳನ್ನು ಚಿತ್ರೀಕರಿಸಲು ಯೋಜಿಸಿದ್ರು. ಆದರೆ ಸ್ಮಿತಾ ಬ್ಯುಸಿಯಾಗಿದ್ರಿಂದ ಶೂಟಿಂಗ್ಗೆ ಬರಲಾಗಲಿಲ್ಲ. ಕೆಲವು ದಿನಗಳ ನಂತರ ಸ್ಮಿತಾ ಇದ್ದಕ್ಕಿದ್ದಂತೆ ನಿರ್ಮಾಪಕರಿಗೆ ತಾನು ಚಿತ್ರೀಕರಣಕ್ಕೆ ಮರಳೋದಾಗಿ ತಿಳಿಸಿದ್ರು. ಚಿರಂಜೀವಿ ಮತ್ತು ಸುಹಾಸಿನಿ ನಡುವಿನ ದೃಶ್ಯಗಳನ್ನು ಒಂದೇ ದಿನ ಚಿತ್ರೀಕರಿಸಬೇಕಾಗಿತ್ತು. ಆದ್ದರಿಂದ ನಿರ್ಮಾಪಕರಿಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಚಿರಂಜೀವಿ ಅವರೊಂದಿಗೆ ಚರ್ಚಿಸಿದ ನಂತರ ಸುಹಾಸಿನಿ ಅವರ ದೃಶ್ಯಗಳನ್ನು ರದ್ದುಗೊಳಿಸಲಾಯಿತು. ಆ ದಿನ ಚಿತ್ರೀಕರಣಕ್ಕೆ ಬರಬೇಡಿ ಅಂತ ಹೇಳಿ ಅವರು ಸುಹಾಸಿನಿಗೆ ಹೇಳಿದ್ರಂತೆ. ಚಿರಂಜೀವಿ ತನಗಿಂತ ಮಾದಕ ಪಾತ್ರಗಳನ್ನು ನಿರ್ವಹಿಸುವ ನಟಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡೋದನ್ನ ಸುಹಾಸಿನಿಗೆ ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಸಿಲ್ಕ್ ಸ್ಮಿತಾ ಚಿತ್ರೀಕರಣ ಮುಗಿದ ನಂತರವೂ ಸುಹಾಸಿನಿ ಕೆಲವು ದಿನಗಳವರೆಗೆ ಚಿತ್ರೀಕರಣಕ್ಕೆ ಬರಲಿಲ್ಲ. ತನಗೆ ಪ್ರಾಮುಖ್ಯತೆಯನ್ನ ನೀಡದಿದ್ದಕ್ಕಾಗಿ ಸುಹಾಸಿನಿ ಸೇಡು ತೀರಿಸಿಕೊಂಡಿದ್ದಾರೆ ಎಂಬ ವರದಿಗಳು ಇವೆ.